Vanraj,
Thank you papa, and I'm sorry. ಹೊರಡ್ತೀನಿ ತಾತ, ಹೊರಡ್ತೀನಿ ಅಜ್ಜಿ.
ನಿನ್ನ ಬಗ್ಗೆ ಮತ್ತೆ ಆರ್ಯ ಬಗ್ಗೆ ಗಮನ ಇರಲಮ್ಮ. ನಿಮ್ಮಿಬ್ಬರಲ್ಲಿ ನಮ್ಮೆಲ್ಲರೂ ಪ್ರಾಣ ಅಡಗಿದೆ ಕಣಮ್ಮ.
ನಾನು ಆಫೀಸ್ಗೆ ಹೋಗ್ತಿದ್ದೀನಿ, ದಾರಿಲಿ ನಿನ್ನ ಡ್ರಾಪ್ ಮಾಡ್ತೀನಿ, ಓಕೆ? ಅಷ್ಟಕ್ಕೂ ಅಮ್ಮಂಗೆ ಹೇಳಿದ್ಯಾ ತಾನೇ ನಿನ್ ಮನೆಗೆ ಬರ್ತಿದ್ಯಾ ಅಂತ?
ಹೊರಡೋಣ.
ಬಾ.
ನಿಮ್ಮಮ್ಮನ ಇಲ್ಲಿಗೆ ಕರೆಸ್ಕೊಂಡು ಒಳ್ಳೆ ಕೆಲಸ ಮಾಡಿದೆ ಖುಷಿ.
ಖುಷಿ, ಖುಷಿ, ನೀನು ಎಲ್ಲಿಗೆ ಹೋಗ್ತಿದ್ಯಾ ಮಗಳೇ?
ಖುಷಿಗ್ ಬ್ರೇಕ್ ಬೇಕು, ಅದಕ್ಕೆ ಸ್ವಲ್ಪ ದಿನ ನಿನ್ ಮನೇಲಿರ್ಬೇಕು ಅನ್ಕೊಂಡಿದ್ದಾಳೆ.
ಹಾ, thank god. ನನಗೆ ಭಯ ಆಗ್ಬಿಟ್ಟಿತ್ತು ನೀನು ಎಲ್ಲಿಗೆ ಹೊರಟೆ ಅಂತ. ನಾನು ನಿನ್ನೆ ರಾತ್ರಿನೇ ಹೇಳ್ದೆ ಅಲ್ಲ ಮಗಳೇ ಮನೆಗೆ ನಡಿ ಅಂತ. ಇಲ್ಲಿದ್ರೆ ಏನು ಮರೆಯಕ್ಕಾಗೋದಿಲ್ಲ. ಎನಿವೇಸ್, ನಡಿ ಹೊರಡೋಣ. ಕಮ್, ಫೋನ್ ಆದ್ರೂ ಮಾಡ್ಬೇಕಿತ್ತು ನೀನು. ನಾನು ಆಫೀಸ್ಗೆ ಹೋಗ್ಬಿಟ್ಟಿದ್ರೆ. ನಡಿ, ಪರವಾಗಿಲ್ಲ ಬಿಡು, let's go.
ನೀನ್ ನಾಗಿಣಿ ಹೇಳೇ ಇರ್ಲಿಲ್ವಾ?
ನಡಿ, ಗಾಡಿನಲ್ಲಿ ಕೂತ್ಕೋ.
ಮಾಮ್, ನೀವು ನನ್ನ ಮಮ್ಮಿ ಮನೆಗೆ ಡ್ರಾಪ್ ಮಾಡ್ತೀರಾ?
ಮಮ್ಮಿ ಮನೆಗ?
ಇವತ್ತು ಪುಟ್ಟಿ ಸ್ಕೂಲಲ್ಲಿ ಫಂಕ್ಷನ್ ಇತ್ತು, ಹಾಫ್ ಡೇ ಇವತ್ತು. ಕಾಕ ಇನ್ನೇನ್ ಕರ್ಕೊಂಡ್ ಬಂದ್ಬಿಡ್ತಾರೆ.
ನೀನು ನನ್ನ ಜೊತೆಗಿದ್ಯಾ, ಚೆನ್ನಾಗಿ ಅನ್ನಿಸ್ತಿದೆ.
ನನಗೂ ಕೂಡ.
ಸರಿ, ಖುಷಿ ಹತ್ರ ಮಾತಾಡ್ದ್ಯಾ?
ಮಾತಾಡ್ದೆ, ಆದ್ರೆ ಹೆಚ್ಚು ಮಾತಾಡಕ್ಕಾಗ್ಲಿಲ್ಲ.
ಹಾಗೆ ಆಗೋದು, ಇಂಥ ಸಮಯದಲ್ಲಿ ಯಾರ ಹತ್ರನೂ ಹೆಚ್ಚು ಮಾತಾಡೋದಕ್ಕೆ ಮನಸ್ಸಾಗೋದಿಲ್ಲ. Give a some time.
ನಾನು ಇಂಥ ಸ್ಥಿತಿಯಲ್ಲೇ ಇದ್ದೆ. ದೇವಿಕಾ ಇಲ್ದೆ ಹೋಗಿದ್ರೆ ನನ್ಗೇನಾಗ್
ನಿನ್ನ ಪರಿಸ್ಥಿತಿ ನೋಡ್ಕೋ, ಹೇಗಾಗಿದೆ ನೀನು ಅಂತ. ಯಾರಾದರೂ ಬಂದು ನಿನ್ನ ಹತ್ರ ಸಹಾಯ ಕೇಳೋ ತನಕ ನೀನು ಯಾರಿಗೂ ಸಹಾಯ ಮಾಡೋದಕ್ಕೆ ಹೋಗಬೇಡ ಅನು. ಇಷ್ಟು ಒಳ್ಳೆಯವಳಾಗಿರೋದು ಒಳ್ಳೇದಲ್ಲ.
ಅಲ್ಲಿಗೆ ಯಾಕಮ್ಮ?
ನಿನ್ಗೇನಾದ್ರೂ ತಲೆ ಕೆಟ್ಟಿದ್ಯಾ? ಆ ಮನೆಗೆ ಹೋಗ್ಬೇಕಂತಿದ್ಯಾ ನೀನು? ನಿನ್ಗ ಆ ಮನೆ ದೊಡ್ಡ ಸೊಸೆ ಬಗ್ಗೆ ಗೊತ್ತಿದೆ ತಾನೆ, ಅವಳು ಹೇಗೆ ಅಂತ? ಕೊಂಕ್ ಮಾತಾಡಿ ಮಾತಾಡಿ ನಿನ್ನ ಗೋಳ ಹೊಯ್ಕೊಂಡ್ಬಿಡ್ತಾಳೆ. ನೀನ್ ಆ ಮನೆಗೆ ಹೋಗ್ಬಾರ್ದು.
ಅದು ಸರಿ ಅನ್ಸೋದಿಲ್ಲ ಮಗಳೇ.
Khushi, please try to understand. Anupama ಮೇಲೆ ಆಲ್ರೆಡಿ ತುಂಬಾ ಪ್ರೆಷರ್ ಇದೆ.
ಗೊತ್ತಿದೆ, ಅದಕ್ಕೆ ನಾನೇ ಅಲ್ಲಿಗೆ ಹೋಗ್ತಾ ಇರೋದು.
ನನಗಿಷ್ಟ ಇಲ್ಲ ನನ್ನಿಂದ ಮಮ್ಮಿ ಎರಡೆರಡು ಮನೆಗೆ ಓಡಾಡೋದು. ನನಗಿಷ್ಟ ಇಲ್ಲ ಮಮ್ಮಿ ನನಗೋಸ್ಕರ ತನ್ನ ಮನೆ ಕುಟುಂಬನ ಬಿಟ್ಟು ಇಲ್ಲಿಗೆ ಬಂದು ಬಾಯಿಗೆ ಬಂದಂಗೆ ಮಾತುಗಳು ಅನ್ಸ್ಕೊಳ್ಳೋದು. ಅದಕ್ಕೆ ನಾನೇ ಅಲ್ಲಿಗೆ ಹೋಗ್ತೀನಿ. ಈ ಟೈಮಲ್ಲಿ ನನಗೆ ಮಮ್ಮಿ ಮಾತ್ರ ಬೇಕು, ಬೇರೆ ಯಾರೂ ಅಲ್ಲ.